ಶ್ರೀ ಗುರುಭ್ಯೋ ನಮಃ. ಕಲ್ಯಾಣ ಕರ್ನಾಟಕದ ಪ್ರಸಿದ್ಧಿ ಮಠವಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಕಡಕೋಳ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಮಹಾಜ್ಞಾನಿ ಮಡಿವಾಳೇಶ್ವರ ಜಾತ್ರೆ 203ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಅಧ್ಯಾತ್ಮ ಪ್ರವಚನ ಕಾರ್ಯಕ್ರಮ ದಿನಾಂಕ 4/12/2025 ಗುರುವಾರ ಸಂಜೆ 7 ಗಂಟೆಗೆ ಪ್ರಾರಂಭಗೊಳ್ಳತಕ್ಕಂಥ ಪ್ರವಚನ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಡೆಸಿಕೊಡುವವರು ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಈರಣ್ಣ ಶಾಸ್ತ್ರಿಗಳು, ಚಿಕ್ರೂಗಿ, ತಾಲೂಕಾ ಇಂಡಿಯವರಿಂದ ನಡೆಯುತ್ತದೆ. ಸಂಗೀತ ಕಾರ್ಯಕ್ರಮ ಶ್ರೀ ರಾಜಶೇಖರ್ ಗವಾಯಿಗಳು, ಹುಲ್ಲೂರು, ಶಾಪೂರ್ ಇವರ ಸಂಗೀತದೊಂದಿಗೆ ತಬಲಾ ಮಾಂತೇಶ್ ಹುಲ್ಲೂರವರಿಂದ. ತದನಂತರ ಈ ಕಾರ್ಯಕ್ರಮ ಪ್ರತಿನಿತ್ಯ ಕಡಕೋಳ ಮಡಿವಾಳೇಶ್ವರ ವಿರಚಿತ ತತ್ವಪದಗಳ ಒಂದೊಂದು ನುಡಿಯನ್ನು ಆಯ್ಕೆ ಮಾಡಿ ಪ್ರವಚನ ನಡೆಯುತ್ತದೆ. ಫಕೀರನಾಗಬೇಕಾದರೆ ಈ ಮನ ಧಿಕಾರವನ್ನೆಲ್ಲ ತೊಳೆದಿರಬೇಕು, ವಿಕಾರವನ್ನೆಲ್ಲ ತೊಳೆದಿರಬೇಕು ಅನ್ನುವಂಥ ವಿಷಯಗಳನ್ನು ಎರಡನೇ ದಿನ ಶುಕ್ರವಾರ 5/12/2025 ನಾಯಿ ಬರುತ್ತದೋ ಏ ಮನುಜ ಎಚ್ಚರಿರಬೇಕು ಅನ್ನುವಂಥ ನುಡಿಯನ್ನು, ಮೂರನೇ ದಿನ ಶನಿವಾರ 6/12/2025 ಶನಿವಾರ ಬೊಗಳಿದವರಿಗೆ ಆಗುವುದೇನೋ ಬೊಗಳಿಸಿಕೊಂಬುವವರಿಗೆ ಜನ್ಮ ಪಾವನ ಅನ್ನುವಂಥ ವಿಷಯಗಳನ್ನು ವ್ಯಕ್ತಪಡಿಸಿದ್ದೇವೆ. ದಿನಾಂಕ 7/12/2025 ರವಿವಾರ ಪ್ರತಿದಿನ ಸಾಯಂಕಾಲ 7 ಗಂಟೆಗೆ ಪ್ರಾರಂಭಗೊಳ್ಳತಕ್ಕಂಥ ಪ್ರವಚನ ನಾ ಬರಬಾರ್ದಿತ್ತು ಈ ಊರಿಗೆ ಬಂದು ಬಿದ್ದೇನೋ ಮಾಯದ ಬಲಿಯೊಳಗೆ ಅನ್ನುವಂಥ ವಿಷಯವನ್ನು ಪ್ರಸ್ತಾಪ ಮಾಡಿದ್ದೇವೆ. ದಿನಾಂಕ 8/12/2025 ಸೋಮವಾರ ವಿಷಯ ಗಡಿಗೆ ತೊಳೆದು ಅಡಿಗೆ ಮಾಡಮ್ಮ, ತನು ಎಂಬ ಗಡಿಗೆ ತೊಳೆದು ಅಡಿಗೆ ಮಾಡಮ್ಮ ಅನ್ನುವಂಥ ವಿಷಯವನ್ನು ವ್ಯಕ್ತಪಡಿಸಿದ್ದೇವೆ. ತದನಂತರ ಮಂಗಳವಾರ ದಿನಾಂಕ 9/12/2025 ಇದು ಇಂದು ನಾನು ದಾವತಿ ಮಾಡಿ ದನಕೊಂಡೇನವ್ವ ಹಾದಿ ಹಿಡಿದೇನವ್ವ ಅನ್ನುವಂಥ ವಿಷಯವನ್ನು ವ್ಯಕ್ತಪಡಿಸಿದ್ದೇವೆ. ದಿನಾಂಕ 10/12/2025 ಬುಧವಾರ ಎಲ್ಲಿಹಾನ ಪರಮಾತ್ಮ ಎಲ್ಲಿಹಾನೋ ಬಲ್ಲಂತ ಮಹಾತ್ಮರ ಬಲ್ಲಿಹಾನೋ ಅನ್ನುವಂಥ ವಿಷಯವನ್ನು ಈ 7 ದಿನ ಸಪ್ತ ಕಾರ್ಯಕ್ರಮವನ್ನು ಶ್ರೀ ಈರಣ್ಣ ಶಾಸ್ತ್ರಿಗಳು ನಡೆಸ್ಕೊಂಡು ಬರ್ತಾರೆ. ತದನಂತರ ದಿನಾಂಕ 10/12/2025 ಪ್ರವಚನ ಮಂಗಲ. ಪ್ರವಚನ ಮಂಗಲ ಕಾರ್ಯಕ್ರಮದಲ್ಲಿ ಅನೇಕ ಸ್ವಾಮಿಗಳು ಮತ್ತು ಭಕ್ತಾದಿಗಳು, ರಾಜಕೀಯ ಮುಖಂಡರು, ಹಿರಿಯ ರೈತರು ಪಾಲ್ಗೊಳ್ತಾರೆ. ಈ ಕಾರ್ಯಕ್ರಮ ಮುಕ್ತಾಯಗೊಳ್ಳೋದರಲ್ಲ ಅಲ್ಲದೆ ದಿನಾಂಕ 11-12-2025 ಗುರುವಾರ ಬೆಳಿಗ್ಗೆ 9 ಗಂಟೆಗೆ ಶಿವದೀಕ್ಷಾ ಕಾರ್ಯಕ್ರಮ, ಜಂಗಮ ಉಮೇಶ್ವರಿಗೆ ಅಯ್ಯಾಚಾರ, ಭಕ್ತಾದಿಗಳಿಗೆ ಲಿಂಗಧಾರಣ, ರುದ್ರಾಕ್ಷಿ ಧಾರಣ ಕಾರ್ಯಕ್ರಮ ನಡೀತದೆ. ಶ್ರೀ ಮಡಿವಾಳೇಶ್ವರ ಕರ್ತೃಗದ್ದಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವುದರ ಜೊತೆಗೆ ದಿನಾಂಕ 11ರಂದು ಸಾಯಂಕಾಲ ಕರ್ತೃಗದ್ದಿಗೆ ಪಂಚಾಭಿಷೇಕ, ಅಲಂಕಾರ ಪೂಜೆ ಹಾಗೂ ಹಿಂದಿನ ಎಲ್ಲ ಕರ್ತೃಗದ್ದಿಗೆಗಳಿಗೆ ಪೂಜೆ ಮಂಗಳಾರತಿಯೊಂದಿಗೆ ಅಗ್ನಿಕುಂಡ ಪೂಜೆ, ನಂತರ ರಾತ್ರಿ 7 ಗಂಟೆಗೆ ಬಜ್ಜಿ ರೊಟ್ಟಿ ಮಹಾಪ್ರಸಾದ, ತದನಂತರ ರಾತ್ರಿ 8 ಗಂಟೆಗೆ ಧರ್ಮಸಭೆ, ಬೆಳಗಿನವರೆಗೆ ಸಂಗೀತ ಕಾರ್ಯಕ್ರಮ ನಡೆದು ಬರುತ್ತದೆ. ದಿನಾಂಕ 12-12-2025 ಶುಕ್ರವಾರ ಬೆಳಿಗ್ಗೆ 10 ಗಂಟೆಗೆ ಪಲ್ಲಕ್ಕಿಯೊಂದಿಗೆ ಪುರವಂತರು, ವಾದ್ಯ ವೈಭವ, ಕಳಸ, ಸಕಲ ಭಕ್ತಾದಿಗಳೊಂದಿಗೆ ಶ್ರೀಮಠದಿಂದ ಅಗ್ನಿಕುಂಡಕ್ಕೆ ಹೋಗಿ ಅಲ್ಲಿ ಅಗ್ನಿದೇವನ ಕುಂಡ ಹಾಯುವುದು, ತದನಂತರ ಬಂದು ಎಲ್ಲ ಭಕ್ತಾದಿಗಳಿಗೆ ದರ್ಶನ ಆಶೀರ್ವಾದದೊಂದಿಗೆ ಸಾಯಂಕಾಲ 6 ಗಂಟೆಗೆ ಮಹಾರಥೋತ್ಸವ, ರಾತ್ರಿ 10 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಮಾಜಿಕ ನಾಟಕ ಕಾರ್ಯಕ್ರಮಗಳು ನಡೀತವೆ. ಅನೇಕ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಅನಂತ ಭಕ್ತಾದಿಗಳು ಇಲ್ಲಿ ಪಾಲ್ಗೊಂಡು ನಾಡಿನ ಭಕ್ತಾದಿಗಳು ಕಡಕೋಳ ಮಡಿವಾಳ ಶಿವಯೋಗಿಗಳ, ಮಹಂತ ಶಿವಯೋಗಿಗಳ ಆಶೀರ್ವಾದ ಪಡೆದು ಪುನೀತರಾಗಬೇಕಾಗಿ ತಮ್ಮಲ್ಲಿ ಶ್ರೀಮಠದಿಂದ ಕೋರಿಕೆ.